ಎಸ್, ಇನ್ನು ಬೀದರ್ನಲ್ಲಿ ಇದ್ದು ಇಲ್ಲದಂತಾಗಿದೆ ಬೀದರ್ನ ಕೃಷಿ ಸಂಶೋಧನಾ ಕೇಂದ್ರ. ಬೀದರ್ ನಗರದ ಹಳದಕೇರಿ ಬಳಿ ಇರುವಂತ ಕೃಷಿ ಸಂಶೋಧನಾ ಕೇಂದ್ರ ಇದ್ದು ಇಲ್ಲದಂತಾಗಿದೆ. ವಿಜ್ಞಾನಿಗಳು ಹಾಗೂ ಅಧಿಕಾರಿಗಳಿಲ್ಲದೆ ಬಿಕೋ ಎನ್ನುತ್ತಿದೆ ಸಂಶೋಧನಾ ಕೇಂದ್ರ. ಸಂಶೋಧನೆ ನಡೆಯಬೇಕಾದ ಜಾಗದಲ್ಲಿ ಅಲ್ಲಿ ಕಸ ಕಂಟಿಗಳು ಬೆಳೆದು ನಿಂತಿದೆ. ಏನು ಆ ಒಂದು ಕೇಂದ್ರಕ್ಕೆ ಬಾರದ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೃಷಿ ಸಂಶೋಧನಾ ಕೇಂದ್ರವನ್ನ ಕಬ್ಬು ಸಂಶೋಧನಾ ಕೇಂದ್ರವಾಗಿ ಮಾಡುವಂತೆ ರೈತರು ಒತ್ತಾಯವನ್ನ ಮಾಡ್ತಿದ್ದಾರೆ. ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲೂ ಸಹ ಕಬ್ಬು ಸಂಶೋಧನಾ ಕೇಂದ್ರ ಇಲ್ಲ. ನಮ್ಮ ಬೀದರ್ನಲ್ಲಿ ಈ ಹಿಂದೆ ಇದ್ದ ಕಬ್ಬು ಸಂಶೋಧನಾ ಕೇಂದ್ರವನ್ನ ತೆಗೆದು ಹಾಕಿದ್ದಾರೆ. ಸದ್ಯ ಇಲ್ಲಿ ಯಾವುದೇ ಸಂಶೋಧನೆಗಳೇ ನಡೆಯುತ್ತಿಲ್ಲ. ಮಧ್ಯಾಹ್ನ 12 ಗಂಟೆ ಆದ್ರೆ ಯಾವ ವಿಜ್ಞಾನಿಗಳು ಸಂಶೋಧಕರು ಕೂಡ ಕೇಂದ್ರಕ್ಕೆ ಬಂದಿಲ್ಲ. ಅದರಿಂದ ಇಲ್ಲಿ ಕಬ್ಬು ಸಂಶೋಧನಾ ಕೇಂದ್ರ ಮಾಡಿದ್ರೆ ರೈತರಿಗೆ ಸಹಾಯಕಾರಿ ಆಗಲಿದೆ. ಕಬ್ಬು ಸಂಶೋಧನಾ ಕೇಂದ್ರ ಸ್ಥಾಪನೆಗೆ ಕಬ್ಬು ಬೆಳೆಗಾರರು ಒತ್ತಾಯವನ್ನ ಮಾಡಿದ್ದಾರೆ. ಇದೇ ವೇಳೆ ವಜಿನಾಥ್ ಬುಯ್ಯ ಹಿರಿಯ ರೈತರು ಕೂಡ ಮಾತನಾಡಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ದಾರೆ ಬನ್ನಿ ಕ್ವಿಕ್ ಆಗಿ ನೋಡೋಣ.
ಬೀದರ್ದ ಜಿಲ್ಲಾದಾಗ ಹಳಕೇರಿ ಫಾರ್ಮ್ದಾಗ ಬಂದಿದ್ದೀವಿ ನಾವು ಇಲ್ಲಿ. ಇದು ಬೀಜ ಸಂಶೋಧನಾ ಕೇಂದ್ರ ಅಂತಿತ್ತು ಮೊದಲ, ಕಬ್ಬು ಸಂಶೋಧನಾ ಕೇಂದ್ರ ಇತ್ತು. ಅದೇನು ಮಾಡ್ಯಾರ, ಕಬ್ಬು ಸಂಶೋಧನಾ ಕೇಂದ್ರ ತೆಗೆದಾಕಿ ವಿವಿಧ ಬೆಳೆಗಳ ಸಂಶೋಧನಾ ಕೇಂದ್ರ ಅಂತ ಮಾಡ್ಯಾರಂತ. ಇದರಿಂದ ಏನದ ಅಂದ್ರೆ ರೈತರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಅದ್ರ ಕಡೆಯಿಂದ ನಮ್ಮಲ್ಲಿ ಬೀದರ್ ಜಿಲ್ಲಾಕ ಈ ನಮ್ಮ ಕಲ್ಯಾಣ ಕರ್ನಾಟಕ ಏರಿಯಾದಾಗ ಎಲ್ಲಿನೂ ಸಂಶೋಧನಾ ಕೇಂದ್ರ ಇಲ್ಲ ಕಬ್ಬಿಂದು. ಅದ್ರ ಕಡೆಯಿಂದ ಇಲ್ಲಿ ಬೀದರ್ ಕಿದ್ದಿಂದ ತೆಗೆದು ಹಾಕ್ಯಾರ ಇವರು. ಅದ್ರ ಕಡೆಯಿಂದ ಪುನಃ ಆಗ್ಬೇಕು ಇಲ್ಲಿ. ಆದಾಗ ಮಾತ್ರ ರೈತರಿಗೆ ಅನುಕೂಲ ಆಯ್ತದ, ಒಳ್ಳೆ ವೆರೈಟಿ ಬೀಜ ಸಿಗ್ತದ.
ಈಗ ಏನು ಮಾಡಕತ್ತಿರಲಿ, ಏನು ಸಂಶೋಧನೆ ಮಾಡಕತ್ತೀರಿ?
ಇಲ್ಲಿ ಏನು ವಿವಿಧ ದೋಷದ ಯಾವ ಸಂಶೋಧನೆ ಏನು ಇಲ್ಲಿಂದ ಇದು ಕಟ್ಟಿ ಆಗ್ಯದಿಲ್ಲ. ಯಾವ ಬೀಜ ಸಂಶೋಧನೆ ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಬರೀ ಅಧಿಕಾರಿನೇ ಇಲ್ಲಿ ನೋಡ್ರಿ.
ಅಧಿಕಾರಿಗಳು ಯಾರು ಇರ್ತಾರೆ ಹೆಂಗೆ?
ನಾವು ಮುಂಜಾನೆ ಇಲ್ಲಿ 12ಕ್ಕೆ ಬಂದೀವಿ, ಒಬ್ಬರು ಅಧಿಕಾರಿನೂ ಇಲ್ಲಿ ಯಾರು ವಿಜ್ಞಾನಿಗಳಿಲ್ಲ, ಯಾರೂ ಇಲ್ಲ ನೋಡ್ರಿ.
ವಿಜ್ಞಾನಿಗಳು, ಸಂಶೋಧಕರು.
ಎಲ್ಲ ನಾವು ಬಂದು ನಾವು ನೀವೇ ಇದ್ದೇವಲ್ಲ ಇಲ್ಲಿ, ಯಾರೂ ಬೇರೆಯವ್ರು ಯಾರೂ ಇಲ್ಲ. ಆದ ಕಡೆಯಿಂದ ಏನದಂದ್ರೆ ಇಲ್ಲಿ ಈ ವಿಜ್ಞಾನಿಗಳಿಗೆ ಕರೆದು ನಮ್ಮ ಸಂಶೋಧನಾ ಕೇಂದ್ರ ಒಂದು ಕಬ್ಬಿನ ಮಾಡಿದ್ರಂದ್ರೆ ನಮ್ಮ ಬೀದರ್ ಜಿಲ್ಲೆ ಸುಧಾರಿಸ್ತದೆ. ಯಾಕಂದ್ರೆ ವಾಣಿಜ್ಯ ಬೆಳೆ ಅಂದ್ರೆ ನಮಗೆ ಕಬ್ಬೇ ಜಾಸ್ತಿ. ಈ ಕಬ್ಬು ಒಂದು ಸರಿಯಾಗಿತ್ತಂದ್ರೆ ಒಂದು ಎಕರ್ಕ ನಾವು 20, 25, 30 ಟನ್ ಬೆಳಿತೇವೆ ನಾವು. ಈ ವಿಜ್ಞಾನಿಗಳು ಸರಿಯಾದ ರೀತಿ ನಮ್ಗೆ ಗೈಡ್ ಮಾಡಿದ್ರೆ 60, 70 ಟನ್ ಕಬ್ಬು ಬೆಳಿತೇವೆ ಅಂದ್ರೆ ಆ ಕಡೆ ಫ್ಯಾಕ್ಟ್ರಿನೂ ಉಳಿತಾ ಇರ್ತದೆ, ಈಗ ನಾನು ಉಳಿತಾ ಇರ್ತದೆ, ಮತ್ತು ರಿಕವರಿನೂ ಜಾಸ್ತಿ ಬರ್ತದೆ, ನಮ್ಮ ರೇಟ್ನು ಜಾಸ್ತಿ ಆಯ್ತದೆ. ಅದ್ರ ಕಡೆಯಿಂದ ಕಬ್ಬು ಬೆಳೆಗಾರದ ಇದು ಕಬ್ಬು ಸಂಶೋಧನಾ ಕೇಂದ್ರ ಇಲ್ಲಿ ಆಗೇಬೇಕು. ಆದ್ರೆ ಮಾತ್ರ ಎಲ್ಲ ರೈತರಿಗೆ ಅನುಕೂಲ ಆಯ್ತಂತ ತಮ್ಮ ವಾಹಿನಿ ಮೂಲಕ ಹೇಳಿ ಬರ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ವೈಜನಾಥ್ ಬುಯ್ಯ ಮರ್ಕಲ್.